ಯಾಕಂತಂದ್ರ ಬಾಳ ಕರ್ನಾಟಕ ಮಹಾರಾಷ್ಟ್ರದಲ್ಲಿ ತಿರುಗಾಡಂತ ಗಡಿ ಇದಾವೋ ಜೈಬೇರ್ ಹೊರದಂತ ಗಡಿ ಇದಾವೋ ಹಾ ಯಾಕಂತಂದ್ರ ಹೆಂಗ್ ಹೆಚ್ ಮಾಡ್ಬೋಸಕ ಬಂದರೋ ರಾಜಪ್ರಭು ಬಂದರೋ ಗಂಡ ಹೆಚ್ ಮಾರೋನು ಯಾರೋರವರು ಅದರಗ ಅಂತಂದ್ರ ಏನಪ್ಪ ಹಾಲು ಮತ ಯಾರು ಮೇಳನಿಗೆ ಮಾಸ್ತರ ಹಾಲು ಮತ ಹೆರಡಂತ ಗಡಿಗೋ ಬಂದಾವ ಹೌದ ಯಾಕಂತಂದ್ರ ನಮ್ಮ ಇಪ್ಪಿಗಡ ಕರಿಯಮ್ಮನ ಕೂರ ಪುನ್ನಿ ಸಿಕ್ಕೈತೆ ಅವ್ರಿಗೂ ಏನಪ್ಪ ಪ್ರಶ್ನೆ ಹಾಕೋದು ಅಂತಂದ್ರ ಅವ್ರಿಗೆ ಅವ್ರ ಐದು ಪ್ರಶ್ನೆ ಇವ್ರಿಗೆ ಮಾಡ್ಬೇಕು ಇವ್ರ ಐದು ಪ್ರಶ್ನೆ ಅವ್ರಿಗೆ ಮಾಡ್ಬೇಕು ಹದಿನೆಂಟ್ರಸ್ತರ್ ಹಾ ಏನು ಪಶು ಹೆಚ್ಚು ಏನು ಮಾನವ ಹೆಚ್ಚು ಎರಡು ಹಾಲು ಮಾಡ್ತಾರೆ ಅವ್ರಿಗೆ ಯಾಕಂದ್ರೆ ಹಾಲು ಮತ ಮಾಸ್ತರ್ ಬಂದಾರ ಇಲ್ಲಿ ಹೋಗ್ ಕುತಾರ ಇನ್ನು ಹಾಡಾರ್ ಹಾಡಾರ್ ಕೂಸ್ಟ್ಯಾಂಡ್ ಆಕೆ ಆಯ್ತಾ ಬಿಟ್ಟಂಗ ಹಾ ஏகமார்கோட்ட கூட ஆகிர் கச்சு அவருக்கு நோடு பத்தங்க ஒன் ஹஜினி கே நம்ம அதிக உழைக்கலாம் பார்க்கலாம் ಯಾರು ಅಗ್ರೀ ತಾಳ್ಮೆತ್ನ್ಯಾಗ ಹಲ್ದ ಅನ್ನುವಂಗ ಹೇಳಿ ಹಾಡ್ತಿರ್ಲಾ ಹಾಂ ಅಲ್ಲಿ ಕಮಿತಿ ಒಂದು ಬಹುಮಾನ ಕೊಡ್ತಾರೆ ಬೆಳಿಗ್ಗೆ ಅಯ್ಯೋ ಯಾವ್ದು ಇಪ್ಪ ಅದು ಬಹುಮಾನ ಅದು ದ ಕರಿಯಮ್ಗ ಗೊತ್ತ ಈ ಕೂತು ದೈವಿಕ ಗೊತ್ತಾ ಹಾ ಇವ್ಗೆ ತಡಬಾಕ್ ಅವು ಪಾಟ್ನಿ ಹೇಳ್ರಿ ಅದು ಬೆಳಗಿನ ಐದು ಗಂಟೆಗೆ ಮಾಡಿ ಟೈಮಿಂಗ್ ಐತಿ ನೋಡಿ ಹೌದ್ ರವಾಲ್ ಹಿಡಿಯಾಕೂ ಐತಿ ಮತ್ತು ಈ ಡಿಸಿಷನ್ ಕೊಡಾಕೂ ಐತಿ ಆಯ್ತು ಐತ್ರಿಪ್ಪ ಹಾ ಇನ್ನ ನವಯರ್ ಅವರ ಇಪ್ಪಲಯವ್ರು ಗಾಯಣ ಸಂಘನವ್ರು ಯಾಕಂತಂದ್ರೆ ಹ್ಞ ನೀವು ಒಂದೊಂದು ಚಾಲ ಹಾಡ್ಯ ಹಂಗೆ ಕೂತು ಮಂದಿ